ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಹಿಂದಿನ ಟೈಲರಿಂಗ್ ಕ್ಲಾಸಲ್ಲಿ ಈ ಲಂಗ ಬ್ಲೌಸ್ದು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎಲ್ಲನೂ ಕೂಡ ನೀವು ನೋಡಿದ್ದೀರಾ. ಈಗ ಇದು ಸ್ಟಿಚ್ ಆದಮೇಲೆ ಆ ಮಗುಗೆ ಹಾಕಿ ಫಿಟ್ಟಿಂಗ್ ಹೇಗೆ ಬಂದಿದೆ ಅಂತಲೂ ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದು ಅಲ್ಲದೆ ಈ ಬ್ಲೌಸು ಸ್ಟಿಚಿಂಗ್ ಎಲ್ಲ ಆದಮೇಲೆ ಯಾಕೋ ತುಂಬ ಸಿಂಪಲಾಗಿ ಪ್ಲೇನ್ ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ, ಡಿಸೈನ್ ಮಾಡೋಣ ಅಂತ ಹೇಳಿ ಈ ರೀತಿ ಪ್ಯಾಚ್ ವರ್ಕ್ನ ತೊಗೊಂಡು ಬಂದಿದ್ದೀನಿ. ತುಂಬಾನೇ ಕಡಿಮೆ ಬೆಲೆಗೆ ಸಿಕ್ಕಿದೆ. ಏನಾದರೂ ಬ್ಲೌಸ್ ಈ ಥರ ಪ್ಲೈನ್ ಆಗಿದೆ ಅಂತ ಅನ್ಸಿದ್ರೆ ಈಗ ನಮ್ಮ ಸ್ಕರ್ಟ್ಗಳು ಯಾವ ಕಲರ್ ಇರುತ್ತೋ ಅದರದ್ದು ಕಾಂಟ್ರಾಸ್ಟ್ ಕಲರಲ್ಲಿ ಈ ಥರ ಡಿಸೈನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಡಿಮೆ ಖರ್ಚಿನಲ್ಲಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ಮತ್ತೆ ಈ ಒಂದು ಸ್ಟೋನ್ ಲೇಸ್ ಕೂಡ ಅಷ್ಟೇನೆ, ಬ್ಲೌಸ್ಗೆಲ್ಲ ಹಾಕಕ್ಕೆ ಅಂತ ತಗೊಂಡ್ ಬಂದಿರ್ತೀವಿ. ಉಳಿದಿರೋದನ್ನ ಆ ನೆಕ್ ಮೆಜರ್ಮೆಂಟ್ಗೆ ಕರೆಕ್ಟ್ ಆಗಿದ್ರೆ ಅದನ್ನ ಅಟ್ಯಾಚ್ ಮಾಡ್ಬೋದು. ಈಗ ಈ ಡಿಸೈನ್ ಅನ್ನ ಈ ತರ ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದನ್ನ ಇನ್ನೂ ಒಂದ್ ರೀತಿ ಕೂಡ ಸ್ಟಿಚ್ ಮಾಡ್ಕೋಬಹುದು. ಹೇಗೆ ಅಂದ್ರೆ, ನಾವು ಎಲ್ಲಿ ಇದನ್ನ ಪೇಸ್ಟ್ ಮಾಡ್ಬೇಕು ಅನ್ಕೊಂಡಿದೀವೋ, ಸ್ಟಿಚ್ ಮಾಡ್ಬೇಕು ಅನ್ಕೊಂಡಿದೀವೋ ಅಲ್ಲಿ ಕರೆಕ್ಟಾಗಿ ಇಟ್ಟು ನೋಡ್ಬಿಟ್ಟು ಅಲ್ಲಿಗೆ ಸ್ವಲ್ಪ ಈ ಸ್ಟೋನ್ ಅಂಟಿಸೋದೆಲ್ಲ ಗಮ್ ಬರುತ್ತೆ, ಅದನ್ನ ಹಾಕಿ ಅಂಟಿಸಿ ಕೈಯಲ್ಲೂ ಬೇಕಾದ್ರೆ ಸುತ್ತ ಸ್ಟಿಚ್ನ ಹಾಕೋಬೋದು. ಅಂದ್ರೆ ಕೈ ಹೊಲಿಗೆನೆ ಹಾಕೋಬೋದು, ಇಲ್ಲ ಅಂದ್ರೆ ಈ ತರ ಮಿಷಿನಲ್ಲೂ ಕೂಡ ಸ್ಟಿಚ್ ಮಾಡ್ಕೋಬೋದು. ಎಡ್ಜಸ್ಸಲ್ಲೇ ಸ್ಟಿಚ್ ಮಾಡ್ಕೊಂಡು ಬರಬೇಕು, ತುಂಬಾ ನೀಟಾಗಿ ಕಾಣಿಸುತ್ತೆ. ಮತ್ತೆ ಸ್ಲೀವ್ಗೂ ಅಷ್ಟೇ, ಈಗ ಸೈಡ್ ಜಾಯಿನ್ ಮಾಡೋದಕ್ಕಿಂತ ಮುಂಚೆ ಅಟ್ಯಾಚ್ ಮಾಡಿಬಿಟ್ರೆ ತುಂಬಾ ಈಸಿ ಆಗ್ಬಿಡುತ್ತೆ. ಆದ್ರೆ ನಾನು ಬೇಡ ಚೆನ್ನಾಗಿದೆಯಲ್ಲ ಅಂತ ಅನ್ಕೊಂಡು ಯಾವುದೇ ರೀತಿ ಈ ತರ ಪ್ಯಾಚ್ ವರ್ಕ್ ಮಾಡೋ ಐಡಿಯಾ ಇರಲಿಲ್ಲ. ಹಾಗೆ ಪ್ಲೇನಾಗೆ ಸ್ಟಿಚ್ ಮಾಡ್ಕೊಡೋಣ, ಬ್ಲೌಸಲ್ಲೇನೆ ಬುಟ್ಟ ಎಲ್ಲ ಇದೆಲ್ಲ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡೆ. ಆದ್ರೆ ಹತ್ರದಲ್ಲೇ ಕ್ರಿಸ್ಮಸ್ ಇರೋದ್ರಿಂದ ಹಾಕೊಳ್ಳಿ, ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ ಬೆಳಗ್ಗೆ ಲೈನಿಂಗ್ ತೊಗೊಂಬರಕ್ಕೆ ಅಂತ ಅಂಗಡಿಗೆ ಹೋದಾಗ ಇದು ನೋಡಿ ಇಷ್ಟ ಆಯಿತು. ರೇಟ್ ಕೂಡ ತುಂಬ ಕಡಿಮೆನೇ ಇತ್ತು, ಒಂದು ಪೀಸ್ಗೆ 10 ರೂಪಾಯಿ. ಹಾಗಾಗಿ 3 ಪೀಸ್ ತೊಗೊಂಡು ಬಂದು ಬ್ಲೌಸಲ್ಲಿ ಮುಂದೆಗಡೆ ಮಧ್ಯದಲ್ಲಿ ಒಂದು ಇಟ್ಟಿದ್ದೀನಿ, 2 ಸ್ಲೀವ್ಗೂ ಕೂಡ ಒಂದೊಂದು ಕೊಟ್ಟಿದ್ದೀನಿ. ಹಾಗೆ ನೆಕ್ ಸುತ್ತ ಸ್ಟೋನ್ ಲೇಸನ್ನು ಅಟ್ಯಾಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಡಿಮೆ ಬೆಲೆಗೆ ಬ್ಲೌಸ್ಗಳನ್ನ ಈ ರೀತಿ ಗ್ರ್ಯಾಂಡಾಗಿ ಕಾಣಿಸೋ ಥರ ಮಾಡ್ಕೋಬಹುದು. ನೋಡ್ತಾ ಇದ್ದೀರಲ್ವಾ, ಸ್ಲೀವ್ಗೆ ಒಂದು ಸ್ಲೀವ್ಗೆ ಈಗ ನಾನು ಇಟ್ಟು ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದು ಸ್ಲೀವ್ ಕೂಡ ಅದೇ ಥರನೇ ಸ್ಟಿಚ್ ಮಾಡ್ಕೊಳ್ಳೋದು. ಈಗ ಈ ಪ್ಯಾಚ್ ವರ್ಕ್, ಇದನ್ನ ಪ್ಯಾಚ್ ವರ್ಕ್ ಅಂತಾನೆ ಹೇಳೋದು. ಈ ಪ್ಯಾಚ್ ವರ್ಕನ್ನ ಸ್ಟಿಚ್ ಮಾಡಿದಾಯ್ತು. ಈಗ ಸ್ಟೋನ್ ಲೇಸ್ನ ಸ್ಟಿಚ್ ಮಾಡಬೇಕು. ಇದನ್ನ ಹೊಲಿವಾಗ ಸ್ವಲ್ಪ ನಿಧಾನವಾಗಿಯೇ ಹೊಲಿಬೇಕು, ಯಾಕಂದ್ರೆ ಸ್ವಲ್ಪ ಫಾಸ್ಟಾಗಿ ಏನಾದರೂ ಮಿಷಿನ್ನ ರನ್ ಮಾಡಿದ್ರೆ ನೀಡ್ಲು ಕಟ್ಟಾಗ್ಬಿಡುತ್ತೆ. ಹಾಗಾಗಿ ಮೊದಲು ಆ ಲೇಸ್ನ ಇಟ್ಟು ಸ್ವಲ್ಪ ರಫ್ ಹೊಡ್ಕೋಬೇಕು. ಆಮೇಲೆ ನಿಧಾನಕ್ಕೆ ಕೈಯಲ್ಲೇ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ತಾ ಹೋಗ್ಬೇಕು. ಆ ಸ್ಕ್ವಯರ್ ಹತ್ರ ಬಂದಾಗ, ನಾವೇನಲ್ಲಿ ಸ್ಕ್ವಯರ್ ಪಾಯಿಂಟ್ ಇರುತ್ತಲ್ಲ ಅಲ್ಲಿ ಬಂದಾಗ ಕಟ್ ಮಾಡಿ ನೋಡಿ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ರೌಂಡ್ ನೆಕ್ ಇದ್ರೆ ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ರೌಂಡಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ಥರ ಸ್ಕ್ವಯರ್ ನೆಕ್ ಆಗಿರಲಿ, ಸ್ಟಾರ್ ನೆಕ್ಕು, ವಿ ನೆಕ್ಕು, ಆ ಥರದ್ದೆಲ್ಲ ನಾವು ಏನಾದರೂ ಡಿಸೈನ್ ನೆಕ್ಗಳಿಟ್ಟು ಈ ಸ್ಟೋನ್ ಲೇಸ್ನ ಹಾಕ್ತೀವಿ ಅಂದರೆ ಆ ಮೂಲೆಗಳಲ್ಲಿ ಈ ಥರ ಕಟ್ ಮಾಡಿನೇ ಅಟ್ಯಾಚ್ ಮಾಡಬೇಕು. ಈ ಸ್ಟೋನ್ ಲೇಸು ಹೊಲಿಯೋದಂತೂ ಸ್ವಲ್ಪ ಕಷ್ಟನೇ.
ಅಂದ್ರೆ ನಿಧಾನ ಆಗುತ್ತೆ ಅಂತ, ಕಷ್ಟ ಅಂತೇನಲ್ಲ, ನಿಧಾನ ಆಗುತ್ತೆ. ಆದ್ರೆ ತುಂಬಾ ಲುಕ್ ಆಗಿ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಈಗ ಈ ಬ್ಲೌಸು ಕೂಡ ಅಷ್ಟೇನೆ, ಮೊದಲು ಸ್ವಲ್ಪ ಸಿಂಪಲ್ ಆಗಿತ್ತು, ಈಗ ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತೆ ಈ ಡಿಸೈನ್ ಕೂಡ ಅಷ್ಟೇ, ತುಂಬಾ ಸಿಂಪಲ್ ಆಗಿ ತುಂಬಾ ಲುಕ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೇನ್ ಅನ್ನಿಸ್ತು ಅನ್ನೋದನ್ನ ಕೂಡ ತಪ್ಪದೇ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಏನಾದ್ರೂ ನೀವು ಈ ತರ ಪ್ಲೈನ್ ಆಗಿ ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ, ಏನಾದ್ರೂ ಗ್ರ್ಯಾಂಡ್ ಆಗಿ ಕಾಣಿಸ್ಬೇಕು ಅಂತ ಅನ್ಕೊಂಡಿದ್ರೆ ಈ ತರ ಪ್ಯಾಚ್ ವರ್ಕ್ಗಳನ್ನ ಮಾಡಿ ಒಳ್ಳೆ ಲುಕ್ ಅನ್ನ ಕೊಡ್ಬೋದು ಬ್ಲೌಸ್ಗೆ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಯ್ ಅಮ್ಮು, ಈ ಕಡೆ ಬಾ, ಈ ಕಡೆ. ಇಷ್ಟ ಆಯ್ತಾ? ಹಾಂ, ಇಷ್ಟ ಆಯ್ತಾ? ಹಾಂ, ಜೋರಾಗಿ ಹೇಳು, thanks ಹೇಳು. Thank you. ಹಾಕೋತೀಯಾ? ಹ್ಞೂ, ಬೈಲ್, ನಾನು ಹಾಕೊಡ್ತೀನಿ ಬೈಲ್. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ನೋಡಿ. ಹಾಗೆ ಫಿಟ್ಟಿಂಗ್ ಕೂಡ ನೀವು ಅಬ್ಸರ್ವ್ ಮಾಡಿ, ಸ್ಕರ್ಟ್ ಲೆಂತ್ ಆಗಿರ್ಬೋದು, ನೆರಿಗೆಗಳಾಗಿರ್ಬೋದು, ಹಾಗೆ ಬ್ಲೌಸ್ ಕೂಡ ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತೆ ಆ ಡಿಸೈನ್ ಕೂಡ ಅಷ್ಟೇ, ಅದು ತುಂಬ ಗ್ರ್ಯಾಂಡ್ ಲುಕ್ಕೇ ಕೊಟ್ಟಿದೆ. ಅವಳಿಗೂ ಖುಷಿ ಆಯಿತು, ಅವ್ರ ಅಮ್ಮನಿಗೂ ತುಂಬಾನೇ ಖುಷಿ ಆಯಿತು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ರು. ಹತ್ತಿರದಲ್ಲೇ ಕ್ರಿಸ್ಮಸ್ ಇದೆ, ಅವರು ಕ್ರಿಸ್ಮಸ್ನ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿ ನನ್ನ ಕಡೆಯಿಂದ ಕ್ರಿಸ್ಮಸ್ ಗಿಫ್ಟ್ ಅಂತ ಹೇಳಿ ಅಮ್ಮಗೆ ಈ ಲಂಗ ಬ್ಲೌಸ್ನ ಕೊಟ್ಟಿದ್ದೀನಿ. ಅವಳದೇ ಮೆಜರ್ಮೆಂಟ್ ತೊಗೊಂಡು ಹೊಲಿದಿದ್ದು. ನೀವು ಕೂಡ ನೋಡಿ, ಅವಳ ಬಾಡಿ ಫಿಟ್ಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫಿಟ್ಟಿಂಗು ಮತ್ತೆ ಡಿಸೈನ್ ಎಲ್ಲ ನೋಡಿದ್ರಿ ಅಲ್ವಾ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ನೀವು ಏನಾದರೂ ಈ ವಯಸ್ಸಿನ ಮಗುಗೆ ಲಂಗ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತ ಇದ್ರೆ ಅದರ ಕಟಿಂಗ್, ಸ್ಟಿಚಿಂಗ್, ನೋಟ್ಸ್ ಎಲ್ಲದರ ವಿಡಿಯೋ ಕೂಡ ನನ್ನ ಚಾನಲಲ್ಲಿ ಇರುತ್ತೆ. ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?